ತುಂಬ ಚೆನ್ನಾಗಂತೂ ಹೊಲ್ದಿಲ್ಲ. ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my channel. ನನ್ನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕುಂಬಳಕಾಯಿ ಬೀಜನೆಲ್ಲ ದುಡ್ಡು ಕೊಟ್ಬಿಟ್ಟು ತೊಗೊಂಡು ತಿನ್ನಬೇಕಾ? ಇದನ್ನೇ ತೆಗೆದು ಒಣಗಿಸಿಟ್ಕೊಂಡ್ರೆ ಆಯ್ತಲ್ಲ. ಕುಂಬಳಕಾಯಿ ಏನಂದರೆ ತುಂಬ ಬಲ್ತೋಗ್ಬಿಟ್ಟಿತ್ತು. ಮಂಜು ಕೈಲಿ ಸಿಪ್ಪೆಯನ್ನು ತೆಗೆಸ್ಕೊಂಡು ಅದರದ್ದು ಬೀಜನೆಲ್ಲ ಎತ್ತಿರಿಸ್ಕೊಳ್ತಾ ಇದ್ದೀನಿ ನಾನು. ಕುಂಬಳಕಾಯಿ ಹೆಲ್ತ್ಗೆ ಎಷ್ಟು ಒಳ್ಳೇದು ಅನ್ನೋದು ಎಲ್ಲರಿಗೂ ಗೊತ್ತು. ಅದೇ ರೀತಿ ಕುಂಬಳಕಾಯಿ ಬೀಜದಿಂದ ಅಂತೂ ಸಿಕ್ಕಾಪಟ್ಟೆ ಬೆನಿಫಿಟ್ಸ್ ಇದೆ. ಸೊ ಹಂಗಾಗಿ ನಾನು ಕುಂಬಳಕಾಯಿ ಬೀಜನ ಎತ್ತಿರಿಸ್ಕೊಳ್ತಾ ಇದ್ದೀನಿ. ವಾಶ್ ಮಾಡ್ತೀನಿ, ಅದೊಂಚೂರು ವೀಡಿಯೋ ಮಾಡಬೇಡಿ. ನಾನೇ ಹಿಂಸೆ ಕೊಟ್ಟೆ ನಿಮಗೆ.
ವಿಡಿಯೋ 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 ಅಂದ್ಕೊಂಡು.
ವಿಡಿಯೋ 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 ಅಂದ್ಕೊಂಡು ಎಲ್ಲ ಕದ್ದಿದ್ದೆ ಇವಾಗ. ಅಷ್ಟಕ್ಕೆ ಹಿಂಸೆ ಥರ ಆಗೋಯ್ತು. ಕುಂಬಳಕಾಯಿ ಬೀಜನೆಲ್ಲ ನೀರು ಹಾಕಿ ಚೆನ್ನಾಗಿ ತೊಳೆದು ಅದನ್ನು ಸೋರಕ್ಕಿಟ್ಟಿದ್ದೀನಿ. ನೀರೆಲ್ಲ ಅದರದ್ದು ಡ್ರೈನ್ ಆಗಲಿ ಅಂತ ಹೇಳ್ಬಿಟ್ಟು. ಅದರ ಬಿಸಿಲಿಲ್ಲ ಇವಾಗ. ಅದನ್ನು ನಾನು ತೊಗೊಂಡೋಗ್ಬಿಟ್ಟು ಇದು ನೀರು ಕಾಯಿಸೋ ಅಂಡೆ ಇರುತ್ತಲ್ಲ, ಅಂಡೆ ಮೇಲೆ ಒಣಗಾಕೊಳ್ತೀನಿ. ಒಂದೇ ದಿನದಲ್ಲಿ ಡ್ರೈ ಆಗುತ್ತೆ. ನಾನು ನೈಟೇನೆ ಎಲ್ಲನೂ ಉತ್ತರಿಸಿ ಎತ್ತಿಟ್ಕೊಬಿಟ್ಟೆ. Because ಬೆಳಿಗ್ಗೆ ಟೈಮ್ ಅವರು ತೋಟದ ಕೆಲಸದವ್ರು ಬರ್ತಿದ್ದಾರೆ ಅಂದ್ಬಿಟ್ಟು ಅಲ್ಲಿ ಹೋಗ್ತಾರೆ ಅಂತ ಹೇಳ್ಬಿಟ್ಟು ನೈಟೇ ಮಾಡಿಸ್ಕೊಂಡು, ಇನ್ನು ಮಾರ್ನಿಂಗ್ ಬೆಳಿಗ್ಗೆ ಎದ್ದು ನೋಡಿದಾಗಂತೂ ಸಿಕ್ಕಾಪಟ್ಟೆ ಚಳಿ, ಸಿಕ್ಕಾಪಟ್ಟೆ ಗಾಳಿ, ಭಯಂಕರ. ಎದ್ದೇಳಕ್ಕೆ ಮನಸ್ಸೇ ಆಗ್ತಿರಲಿಲ್ಲ, ಆದರೂ ಎದ್ದೇಳಲೇಬೇಕಾಯ್ತು. ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿ ನಂದೆಲ್ಲ ಯೋಗ ಅದು ಇದು ಆ ಥರ ಎಲ್ಲ ಮುಗಿಸ್ಕೊಂಡು ಬಂದು ರೈಸ್ಗೆ ಇಟ್ಟಿದ್ದೀನಿ. ಅನ್ನ ಮಾಡ್ಕೊಳ್ತಾ ಇದ್ದೀನಿ ರೊಟ್ಟಿ ಮಾಡೋದಕ್ಕೆ. ಹಾಗೆ ಹಾಲು ಕೂಡ ನಮಗೆ ಕರೆಂಟ್ ಇಲ್ಲದೆ ಇರೋದ್ರಿಂದ ಫ್ರಿಜ್ಗೆ ಇಡೋಕ್ಕಾಗಲ್ಲ. ಸೊ ಹಾಲನ್ನು ಕೂಡ ಮತ್ತೆ ಕಾಯೋದಕ್ಕೆ ಇಟ್ಬಿಟ್ಟು ನಾನಿವಾಗ ಅಲ್ಲಿ ಆ ಕಡೆ ಆಗ್ತಾಯಿರಲಿ ಅದು ಅಂದ್ಬಿಟ್ಟು ಈ ಕಡೆ ಬಂದು ನಾನು ಬಾಗಿಲಿಗೆ ರಂಗೋಲಿಯನ್ನು ಹಾಕ್ತಾಯಿದ್ದೀನಿ. ಅದು ನಿನ್ನೆ ಹಾಕಿದ್ದು ತುಂಬ ಖುಷಿ ಆಗ್ತಿತ್ತು. ಯಾರಾದರೂ ಅದು ಅಳಿಸ್ಬಿಟ್ರೆ ತುಂಬ ಬೇಜಾರಾಗುತ್ತೆ, ಏನಾದರೂ ಗಜಿಪಿಚಿ ಮಾಡಾಕ್ಬಿಟ್ಟಿದ್ರೆ. ಇನ್ನು ಹೊಸ್ಲಿಗೆ ಮಾತ್ರ ಅಲ್ಲ, ಅಲ್ಲಿ ಕೆಳಗಡೆನೂ ಕೂಡ ರಂಗೋಲಿ ಬಿಡಿಸ್ಬೋದು. ಬಿಡಿಸಿದಾಗ ಅದ್ರ ಮೇಲೇ ಎಲ್ಲ ಚಪ್ಪಲೆಲ್ಲ ಬಿಟ್ಬಿಡ್ತಾರೆ. ಸೊ ತುಂಬ ಬೇಜಾರಾಗುತ್ತೆ. ಅದಕ್ಕೆ ಅಲ್ಲಿ ರಂಗೋಲಿನೇ ಬಿಡಿಸಲ್ಲ, ಹಬ್ಬಗಳಲ್ಲಿ ಮಾತ್ರನೇ ಬಿಡಿಸ್ತೀನಿ ಅಷ್ಟೇ. ಅಲ್ಲಿ ನಾ ರಂಗೋಲಿಯನ್ನು ಹಾಕ್ಬಿಟ್ಟು ಬರೋದ್ರೊಳಗಡೆ ವಿಷಲ್ ಕೂಗ್ತು. ಸೊ ಅದನ್ನು ಆಫ್ ಮಾಡಿಕೊಂಡು ಇನ್ನು ಕುಂಬಳಕಾಯಿ ಪಲ್ಯಕ್ಕೆ ಎಲ್ಲನೂ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ನೈಟೇನೆ ಅದನ್ನೆಲ್ಲ ಉತ್ತರಿಸಿಟ್ಕೊಂಡಿದ್ನಲ್ಲ, ಸೊ ಹಂಗಾಗಿ ಬೇಗ ಬೇಗ ಆಗೋಗ್ಬಿಡ್ತು ಕುಂಬಳಕಾಯಿ ಪಲ್ಯ ಮಾಡೋದು. ಬೆಳಿಗ್ಗೆನೇ ಹೆಚ್ಚಿಟ್ಕೊಳ್ಳೋದು ಅಂದಿದ್ರೆ ತುಂಬಾ ಸ್ವಲ್ಪ ಲೇಟ್ ಆಗ್ತಾಯಿತ್ತು, ಮತ್ತು ಅದು ಕಷ್ಟ ಕೂಡ ಇತ್ತು. ಅದರದ್ದು ಸಿಪ್ಪೆ ತೆಗೆಯೋದು ಸಿಕ್ಕಾಪಟ್ಟೆ ಗಟ್ಟಿ ಅಂದರೆ ಗಟ್ಟಿ, ಅದು ಅದರಲ್ಲೇನಾದರೂ ವೆಪನ್ ಮಾಡ್ಕೊಬಿಡ್ಬೋದು, ಅಷ್ಟು ಶಾರ್ಪ್ ಥರ ಇತ್ತು. ಸೊ ಹಂಗಾಗಿ ಮಂಜು ಕೈಲಿ ಅದನ್ನು ಉತ್ತರಿಸ್ಕೊಂಡಿದ್ದು ನಾನು. ಆದಮೇಲೆ ಇದು ಪಕ್ಕ ನಮ್ಮದು ಹಳ್ಳಿ ಸ್ಟೈಲಲ್ಲಿ ಹೆಂಗೆ ಮಾಡ್ತಾರೆ ಆ ಥರ. ಇನ್ನೂ ಒಂದು ರೀತಿ ಅಂತೇಳಿದ್ರೆ ಇದಕ್ಕೆ ಕಸೂರಿ ಮೇಥಿನ ಆ್ಯಡ್ ಮಾಡಿದ್ರೆ ಅದು ಕೂಡ ಒಂಥರ ಹೋಟೆಲಲ್ಲಿ ಸಿಗೋ ಥರ ತುಂಬಾ ಚೆನ್ನಾಗಾಗುತ್ತೆ. ನಾನು ಇವತ್ತು ಕಸೂರಿ ಮೇಥಿಯನ್ನು ಆ್ಯಡ್ ಮಾಡಲಿಲ್ಲ. ಹಾಗೆಯೇ ಬಿಸಿನೀರನ್ನ ಕೂಡ ನಾನು ಆ ಕಡೆ ಒಗ್ಗರಣೆಗೆ ಹಾಕ್ಬಿಟ್ಟು ಬಿಸಿನೀರು ಕೂಡ ಕುಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಬಿಸಿನೀರು ಕೂಡ ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡಿದೆ.
ಅದಕ್ಕೆ ಎಷ್ಟು ಬೇಕು ಅಷ್ಟು ನೀರನ್ನ ಹಾಕಿ ಕುಂಬಳಕಾಯಿ ಪಲ್ಯಕ್ಕೆ ಬೇಯೋದಕ್ಕೆ ಅಂದ್ಬಿಟ್ಟು ಆ ಕಡೆ ಇಟ್ಟು ಈ ಕಡೆ ರೊಟ್ಟಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಬಿಸಿ ಅನ್ನನೇ ಮಾಡಿಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ನಾವು ನೈಟ್ಗೂ ಕೂಡ ಇದನ್ನೇ ಸ್ವಲ್ಪ ಉಳ್ದಿದ್ದ ರೊಟ್ಟಿನೆಲ್ಲ ಯೂಸ್ ಮಾಡ್ಕೊಳ್ಳೋದ್ರಿಂದ ತಂಗ್ಳನ್ನದಲ್ಲಿ ಮಾಡಿದ್ರೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಬಟ್ ತಂಗ್ಳನ್ನ ಅವಾಗ ಮಾಡಿ ಅವಾಗ ಖಾಲಿ ಮಾಡ್ತೀವಿ ಅಂದರೆ ತೊಂದರೆ ಇಲ್ಲ. ಈ ರೀತಿ ಎಲ್ಲ ಉಂಡೆ ಮಾಡಿ ಇಟ್ಕೊಂಡ್ರೆ ತುಂಬ ಈಸಿಯಾಗಿ ಹೋಗ್ಬಿಡುತ್ತೆ ಬೇಗ ಬೇಗ ಮಾಡೋದಕ್ಕೆ. ಹಾಗೆಯೇ ಇದ್ರದ್ದು ಪಲ್ಯ ಕೂಡ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಾಳನ್ನ ನೆನ್ನೆನೇ ನೆನೆ ಹಾಕಿಟ್ಟಿದ್ದೆ. ಹಾಗೆ ಇದು ಉದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದು ಅದನ್ನು ಕೂಡ ಬೇಯಕ್ಕೆ ಇಟ್ಕೊಂಡೆ. ಮತ್ತು ಇಲ್ಲಿ ಪಲ್ಯ ರೆಡಿ ಆಯಿತು. ನಾನು ಬೆಲ್ಲ ಹಾಕಿದ ಪಲ್ಯ ತಿನ್ನಲ್ಲ, ಹಾಗಾಗಿ ನನಗೆ ಸೆಪ್ರೇಟ್ ಎತ್ತಿರಿಸ್ಕೊಂಡೆ. ಮಂಜು ಅವ್ರಿಗೆಲ್ಲ ಬೆಲ್ಲ ಹಾಕಬೇಕು, ಸ್ವೀಟ್ ಸ್ವೀಟ್ ಇದ್ದರೆ ಅವ್ರು ತಿಂತಾರೆ. ಸೊ ಹಂಗಾಗಿ ಬೆಲ್ಲದ ನೀರನ್ನ ಆ್ಯಡ್ ಮಾಡಿದೆ ಅದಕ್ಕೆ. ನಾನು ಉಂಡೆ ಮಾಡಿದ್ನಲ್ಲ, ಆ ಥರ ಉಂಡೆ ಮಾಡಿ ಇಟ್ಕೊಂಡ್ರೆ ಈ ಥರ ರೊಟ್ಟಿ ಮಿಷಿನಲ್ಲಿ ಬೇಗ ಬೇಗ ಮಾಡಿ ಮುಗಿಸ್ಬಿಡ್ಬೋದು ರೊಟ್ಟಿನ. ಈಗ ರೊಟ್ಟಿ ಮಾಡುವ ಸಮಯ. ಎರಡೂ ಕಡೆ ಎರಡು ತವಾನ ಇಟ್ಕೊಂಡು ಬೇಗ ಬೇಗ ಮಾಡಿಬಿಡ್ಬೋದು ಎರಡಿದ್ದರೆ. ಮತ್ತು ಎಷ್ಟು ಬೇಗ ಮಾಡಿದ್ವಿ ಅಂತಲೇ ಗೊತ್ತಾಗಲ್ಲ. ಬಟ್ ಒಂದರಲ್ಲೇ ಮಾಡ್ತೀವಿ ಅಂದರೆ ಸ್ವಲ್ಪ ಲೋ ಫ್ಲೇಮಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಮಾಡೋದ್ರಿಂದ ತುಂಬಾ ನಿಧಾನ ಆಗೋಗ್ಬಿಡುತ್ತೆ. ಹಾಗೆ ನಾನು ಕೂಡ ಬೆಳಗಿನ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡೆ.
ನಾವು ತಿಂಡಿ ರೆಡಿ ಮಾಡೋದು ಎಷ್ಟೊತ್ತಿಗೋ, ತಾವು ಬಂದು ತಿನ್ನೋದು ಎಷ್ಟೊತ್ತಿಗೋ.
ನೀವೆಲ್ಲ ತಿಂದು ಹೆಲ್ದಿಯಾಗಿದ್ದೀರ ಅಂದರೆ ನಾವು ಒಂದು ತಿಂತೀವಿ.
ಹ್ಞೂ ಹ್ಞೂ.
ಮಧ್ಯಾಹ್ನಕ್ಕೆ ಸಾಂಬಾರನ್ನ ಹುರುಳಿಕಾಳು ಉಪ್ಪು ಸಾಂಬಾರನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತೆಲ್ಲ ಫುಲ್ ಹಳ್ಳಿ ಸ್ಟೈಲ್ ಅಡುಗೆನೇ ನಂದು. <laughs> ಕುಂಬಳಕಾಯಿ ಪಲ್ಯ, ರೊಟ್ಟಿ ಮತ್ತು ಹುರುಳಿಕಾಳು ಸಾಂಬಾರು, ಉಪ್ಪು ಸಾಂಬಾರು. ಇದಂತೂ ಮಳೆಗಾಲಕ್ಕೆ ತುಂಬಾ ಫೇಮಸ್ಸು, ನಮ್ಮ ಎಲ್ಲ ಹಳ್ಳಿಗಳ ಕಡೆ ಯೂಶ್ವಲಿ ಮಾಡ್ಕೊಳ್ತಾರೆ. ಸೊ ಹಂಗಾಗಿ ಹುರುಳಿಕಾಳನ್ನೆಲ್ಲ ಕಲ್ಲು ಇಲ್ಲೆಲ್ಲ ಹಾಯ್ದು ಅದನ್ನು ಹುರಿಯೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಈ ಕಡೆ ಕುಂಬಳಕಾಯಿ ಬೇಯೋಕೆ ಇಟ್ಟಿದ್ನಲ್ಲ, ಅದು ಕೂಡ ಬೆಂದಿತ್ತು. ಅದನ್ನು ಕೂಡ ಸೈಡಿಗೆ ತೆಗೆದಿರಿಸ್ಕೊಂಡು ಹುರುಳಿಕಾಳನ್ನ ನೀರಾಕಿ ಸ್ವಲ್ಪ ಉಪ್ಪಾಕಿ ಬೇಯೋಕೆ ಇಟ್ಕೊಳ್ತಾ ಇದ್ದೀನಿ. ಈ ಕಡೆ ಉಪ್ಪು ಸಾಂಬಾರು ಖಾರಕ್ಕೆ ಮೆಣಸಿನ್ಕಾಯಿನ ಹುರ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ರುಬ್ಕೊಂಡ್ರೆ ಒಳ್ಳೆ ಘಮ ಘಮ ಅನ್ನೋ ಅಂಥ ಒಂದು ಒಳ್ಳೆ ಉಪ್ಪು ಸಾಂಬಾರು ಖಾರ ರೆಡಿ ಆಗುತ್ತೆ. ಮತ್ತು ಈ ಕಡೆ ಕುಂಬಳಕಾಯಿನ ಬೇಯಿಸಿಟ್ಕೊಂಡಿದ್ನಲ್ಲ, ಅದ್ರದ್ದು ಪಾಯಸ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಡ್ರೈ ಫ್ರೂಟ್ಸು ಮತ್ತು ಮನೇಲಿ ಮಾಡಿರೋದು ತುಪ್ಪ ಹಾಕ್ಕೊಂಡು ಬೇಯಿಸಿದಂತಹ ಕುಂಬಳಕಾಯಿನ ಆ್ಯಡ್ ಮಾಡಿಕೊಂಡು ತಿರುಗಿಸ್ಕೊಳ್ತಾ ಇದ್ದೀನಿ. ಸೊ ಬೇಯಿಸಿದ್ದಾಗಿದ್ದರಿಂದ ತುಂಬ ಟೈಮ್ ಹಿಡಿರಲಿಲ್ಲ, ಹಾಕ್ಬಿಟ್ಟು ತಿರುಗಿಸ್ತಿದ್ದಂಗೆ ಎಲ್ಲ ಆ ಥರ ಮ್ಯಾಶ್ ಆಗೋಗ್ಬಿಡ್ತು. ಸೊ ಅದಕ್ಕೆ ಸ್ವಲ್ಪ ಬೆಲ್ಲದ ನೀರನ್ನು ಕೂಡ ಆ್ಯಡ್ ಮಾಡಿಕೊಂಡು ಎಷ್ಟು ಸ್ವೀಟ್ ಬೇಕಾಗುತ್ತೋ ಅಷ್ಟು, ಜೊತೆಗೆ ಹಾಲನ್ನ ಕೂಡ ಹಾಕ್ಕೊಂಡೆ. ಅದಕ್ಕೆ ಸ್ವಲ್ಪ ಏಲಕ್ಕಿಯನ್ನು ಗೆಜ್ಬಿಟ್ಟು ಹಾಕ್ಕೊಂಡೆ ಫ್ಲೇವರ್ಗೆ. ಒಂದೆರಡು ಕುದಿ ಬಂದಂಗೆ ಆಫ್ ಮಾಡಿದ್ರೆ ಮುಗೀತದು. ಇನ್ನು ಈ ಕಡೆ ಕಾಳು ಕೂಡ ಅದೇ ಟೈಮಲ್ಲಿ ಬೆಂದ್ಕೊಂತು. ಸೊ ಅದನ್ನು ಕೂಡ ರುಬ್ಕೊಂಡು ಸಾಂಬಾರಿಗೆ ಒಗ್ಗರಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕ್ಕೊಂಡು ನಾನು ಒಗ್ಗರಣೆಯನ್ನು ಮಾಡಿಕೊಂಡೆ. ಇಲ್ಲಿ ನಾನೊಂದು ಮಿಸ್ಟೇಕ್ ಮಾಡಿಕೊಂಡೆ, ಏನಂದರೆ ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ ಚೆನ್ನಾಗಿ ಆದಮೇಲೆ ಈ ಉಪ್ಪು ಸಾಂಬಾರು ಖಾರ ಏನಿದೆ ಅದನ್ನ ಬೆಳ್ಳುಳ್ಳಿಗೇ ಹಾಕಬೇಕಿತ್ತು ಎಣ್ಣೆಗೆ. ಘಮ ಘಮ ಅಂತ ಸಾಂಬಾರು ಸೂಪರಾಗಿ ಆಗಿರ್ತಿತ್ತು. ಬಟ್ ನಾನು ಮರ್ತ್ಕೊಂಡು ಆಮೇಲೆ ಹಾಕ್ದೆ. ಹಾಗೆಯೇ ವೀಡಿಯೋ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ತಾಯಿದ್ದರಿಂದ ಪಾತ್ರೆಗಳಂತೂ ಸಿಂಕಲ್ಲಿ ನೋಡಿದ್ರೆಲ್ಲ ಗುಡ್ಡೆ ಬಿದ್ದೋಗ್ಬಿಟ್ಟಿತ್ತು. ಹಾಗೆ ಇದು ನಾನು ಒಂದು 12 ಗಂಟೆ ಟೈಮಲ್ಲಿ ತಿನ್ನೋದಕ್ಕೆ ಅಂದ್ಬಿಟ್ಟು ಯೂಸ್ ಮಾಡುವಂಥ ಸ್ನ್ಯಾಕ್ಸ್ನ ಕೂಡ ಕಟ್ ಮಾಡಿ ಬಾಕ್ಸಿಗೆ ತುಂಬಿಸಿಟ್ಕೊಂಡೆ. ಇನ್ನು ಬ್ರೇಕ್ಫಾಸ್ಟ್ ಎಲ್ಲ ಆಯಿತು, ಸಾಂಬಾರು ಕೂಡ ರೆಡಿ ಆಯಿತು. ಇನ್ನು ಕಿಚನ್ನ ಕ್ಲೀನ್ ಮಾಡುವಂಥ ಟೈಮ್ ಬಂತು. ಸೊ ಕಿಚನ್ ಕೂಡ ಎಲ್ಲದನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇದು ಆ್ಯಸ್ ಯೂಶ್ವಲ್ ಯಾವಾಗಲೂ ಮಾಡೋ ಅಷ್ಟೇ ಕೆಲಸಗಳು, ಆದ್ರೂ ಏನೋ ಗೊತ್ತಿಲ್ಲ ಇವತ್ತು ಮಾತ್ರ ಸಿಕ್ಕಾಪಟ್ಟೆ ಸುಸ್ತಾಗ್ತಾಯಿತ್ತು. ಏನಕ್ಕೆ ಅಂತ ಗೊತ್ತಿಲ್ಲ, ನನಗೆ ಮಾತಾಡೋಷ್ಟು ಇರ್ತಾ ಶಕ್ತಿನೇ ಇಲ್ಲ ಅನ್ನೋಷ್ಟು. ಮಂಜು ಏನಾದರೂ ಕೇಳಿದ್ರು ನನಗೆ ವಾಯ್ಸೇ ಬರ್ತಾ ಇರಲಿಲ್ಲ ಏನು ಮಾತಾಡೋದಕ್ಕೂ, ಅಷ್ಟು ಸುಸ್ತಾಗ್ಬಿಟ್ಟಿತ್ತು. ನಾನು ಸ್ವೀಟ್ ತುಂಬ ಕಮ್ಮಿ ಅಂದರೆ ತುಂಬ ಕಮ್ಮಿ ತಿನ್ನೋದು. ಸೊ ಅದರಿಂದ ಎಲ್ಲೋ ಶುಗರ್ ಕಂಟೆಂಟ್ ಕಮ್ಮಿ ಆಗಿತ್ತು ಅನಿಸುತ್ತೆ ನನ್ನ ಬಾಡಿಯಲ್ಲಿ. ಬಂದು ಸ್ವಲ್ಪ ಬೆಲ್ಲದ ನೀರು ಹಾಕ್ಕೊಂಡು ಹಾಲನ್ನ ಕುಡಿದ್ಮೇಲೆ ಓಕೆ ಆಯಿತು. ಕಸ ಗುಡಿಸಿ ಮಾಪ್ ಮಾಡಿ ಎಲ್ಲ ಈಚೆ ಬಂದು ನೋಡಿದ್ರಂತೂ 2 ದಿನದಿಂದ ನಾನು ಬಟ್ಟೆ ಒಗೆಯೋಕ್ಕೆ ಬಂದಿರಲಿಲ್ಲ ಇಲ್ಲಿ. ಸೊ ತುಂಬ ಮಳೆ ಥರ ಇತ್ತು, ಯಾರು ಹೋಗಿ ಒಗಿತಾರೆ ಮಳೆಯಲ್ಲಿ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟಿದೆ.
ರಾತ್ರಿ ಬಿದ್ದಿತ್ತಿಲ್ಲ, ದೊಡ್ಡದಿದ್ದಿತ್ತು.
ಇಲ್ಲಿ ನೋಡಿದ್ರೆ ಬಾತುಕೋಳಿಗಳು ಕಕ್ಕದ ರಾಶಿನೇ ಮಾಡಿಟ್ಬಿಟ್ಟಿದ್ವು ಅಸಹ್ಯ ಥರ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿ ಬಟ್ಟೆಯನ್ನು ವಾಶ್ ಮಾಡಿದೆ. ಇಷ್ಟೆಲ್ಲ ಮಾಡಿ ಮುಗಿಸೋದ್ರೊಳಗಡೆ ನನ್ನ ಟೈಮು 1:45 ಆಗೋಗ್ಬಿಟ್ಟಿತ್ತು. ಇನ್ನು ಕಾಲು ಗಂಟೆ ಟೈಮ್ ಇತ್ತು ಎಲ್ಲರೂ ಊಟಕ್ಕೆ ಬರೋಕ್ಕೆ. 2 ಗಂಟೆ ಟೈಮ್ಗೆ ಇಲ್ಲಿ ಊಟ ಮಾಡೋದ್ರಿಂದ ರೈಸ್ ಮಾಡಿರಲಿಲ್ಲ, ಬಿಸಿ ಬಿಸಿ ಅನ್ನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ಬಟ್ಟೆಯನ್ನು ಒಣಗಾಕ್ಲಿಲ್ಲ, ಹಾಗೇ ಬಂದುಬಿಟ್ಟು ನಾನು ರೈಸ್ಗಿಟ್ಬಿಟ್ಟು ಫಿಶ್ ಫ್ರೈ ಮತ್ತು ಕಾಳು ಪಲ್ಯನ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡಿಕೊಂಡೆ. ಕಾಳು ಬೆಳಿಗ್ಗೆ ಮೊಳಕೆ ಬಂದಿರಲಿಲ್ಲ, ಹಾಗಾಗಿ ನಾನು ಅದನ್ನು ಸೋರಿಸ್ಬಿಟ್ಟು ಹಾಗೆ ಇಟ್ಟಿದ್ದೆ. ಮಧ್ಯಾಹ್ನದ ಹೊತ್ತಿಗೆ ಸ್ವಲ್ಪ ಮೊಳಕೆ ಬಂದಿತ್ತು. ಇದಂತೂ ಮಾಡ್ಕೊತೀನಿ, ನಿಮಗಂತೂ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಮದುವೆ ಫಂಕ್ಷನ್ಗಳಲ್ಲಿ ಸಿಗೋ ಥರದ ಪಲ್ಯ ಥರ ಟೇಸ್ಟ್ ಇದು, ತುಂಬಾ ಇಷ್ಟ ನನಗಂತೂ. ನನಗೆ ಊಟದ ಟೈಮಲ್ಲಿ ಇದೊಂದು ಪಲ್ಯ ಇದ್ಬಿಟ್ರೆ ಸಾಕು, ಆರಾಮ್ಸೆ ಎಲ್ಲ ಊಟ ಹೋಗುತ್ತೆ ನನಗೆ. ನನಗೆ ತುಂಬ ಫೇವ್ರೆಟ್ ಪಲ್ಯ ಕೂಡ ಇದು. ಇದಕ್ಕೆ ನಾನು ಜಸ್ಟ್ ಮೂರೇ ಮೂರು ಮೆಣಸಿನ್ಕಾಯನ್ನು ಹಾಕ್ಕೊಂಡಿದ್ದೀನಿ, 2 ಮೀಡಿಯಮ್ ಗಾತ್ರದ ಈರುಳ್ಳಿ ಮತ್ತು ಮೊಳಕೆ ಬಂದಿರುವಂತಹ ಹೆಸರು ಕಾಳು. ಒಗ್ಗರಣೆ ಮಾಡಿಕೊಂಡು ಹೆಸರು ಕಾಳನ್ನ ಒಗ್ಗರಣೆಗೆ ಹಾಕ್ಕೊಂಡೆ. ಹಾಗೆಯೇ ಅದಕ್ಕೆ ಸ್ವಲ್ಪ ಸಾಲ್ಟನ್ನು, ತುಂಬ ಸಾಲ್ಟ್ ಹಾಕ್ಕೋಬಾರ್ದು, ಮೀಡಿಯಮ್ ಆಗಿರಬೇಕು ಇದಕ್ಕೆ ಸಾಲ್ಟ್. ಸಪ್ಪೆ ಥರ ಇದ್ದರೂ ಓಕೆ, ಬಟ್ ಉಪ್ಪಂತೂ ಆಗಬಾರ್ದು ಈ ಪಲ್ಯಕ್ಕೆ. ಅದ್ರ ಜೊತೆಗೆ ಕ್ಯಾರೆಟ್ ಹಾಗೆ ಸೌತೆಕಾಯಿನೂ ಕೂಡ ಹೆಚ್ಚಿಟ್ಕೊಂಡೆ. ಕ್ಯಾರೆಟ್ನ ತುರಿದಿಟ್ಕೊಂಡು ಸೌತೆಕಾಯಿನ ಕ್ಯೂಬ್ ಟೈಪು ಕಟ್ ಮಾಡಿಟ್ಕೊಂಡೆ. ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ತುರಿದಿರೋಂತಹ ತೆಂಗಿನಕಾಯಿ ಮೇಲೆ ಸ್ವಲ್ಪ ನೀರು ಹಾಕ್ಬಿಟ್ಟು ನಾನು ಬೇಯಿಸ್ಕೊಂಡೆ. ಬೆಂದ ಮೇಲೆ ನೀರೆಲ್ಲ ಡ್ರೈ ಆದಮೇಲೆ ಅದಕ್ಕೆ ಎಲ್ಲದನ್ನು ಸ್ಟೌವ್ನ ಆಫ್ ಮಾಡಿಬಿಟ್ಟು ಎಲ್ಲದನ್ನು ಆ್ಯಡ್ ಮಾಡಿ ಮಿಕ್ಸ್ ಮಾಡಿಕೊಂಡೆ. ಆಹಾ, ತಿಂದ್ರಂತೂ ಟೇಸ್ಟು ಅದ್ಭುತ. ಇನ್ನು ನಾನು ಇದನ್ನು ತೆಗೆದು ಒಣಗಕ್ಕೆ ಹಾಕಿದ್ದೆ ಅಂಡೆ ಮೇಲೆ, ಎಲ್ಲ ಡ್ರೈ ಆಗಿತ್ತು. ಅದನ್ನು ತೊಗೊಬಂದ್ಬಿಟ್ಟು ಹುರಿದಿಟ್ಕೊಳ್ತಾ ಇದ್ದೀನಿ. ಇದನ್ನು ಹುರಿದ್ಬಿಟ್ಟು ಒಂದು ಬಾಕ್ಸ್ಗೆ ಹಾಕಿಟ್ಕೊಳ್ತಾ ಇದ್ದೀನಿ. ಡೈಲಿ ಒಂದೊಂದು 5 5 10 10 ಈ ಥರ ತಿನ್ಕೊಂಡ್ರೆ ಸಾಕು. ಇನ್ನು ಮಧ್ಯಾಹ್ನದ ಊಟಕ್ಕೆ ಮಂಜೂರು ಬಂದರು. ನಮ್ಮದು ಇವತ್ತು ವೆಜ್ ಆಗಿದ್ದರಿಂದ ಸೊ ಪಲ್ಯ ಮತ್ತು ಕುಂಬಳಕಾಯಿ ಪಾಯಸ, ಹುರುಳಿಕಾಳು ಸಾಂಬಾರು, ಬಿಸಿ ಅನ್ನದ ಜೊತೆ ಸೂಪರ್. ಇದ್ರ ಜೊತೆಗೆ ಈ ಹುರುಳಿಕಾಳು ಸಾಂಬಾರಿಗೆ ಹಸಿ ಬೆಣ್ಣೆ ಇದ್ರಂತೂ ಸಖತ್ತಾಗಿರುತ್ತೆ.
ನಮ್ಮ ಭೋಜನ.
ಹುರುಳಿಕಾಳು ಉಪ್ಸಾರು.
ಇನ್ನು ಅದಾದಮೇಲೆ ಬಟ್ಟೆ ಒಣಗಾಕ್ಬಿಟ್ಟು ಆಮೇಲಿಂದ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಮಂಜುಗೆ ಊಟ ಕೊಟ್ಬಿಟ್ಟು ಬಂದು ಬಟ್ಟೆಯನ್ನು ಒಣಗಾಕಿ ಆಮೇಲೆ ನಾನು ಊಟ ತಿಂದೆ. ನಾನು ಊಟ ತಿನ್ನೋದ್ರೊಳಗಡೆ 3 ಗಂಟೆ ಆಗಿತ್ತು. ಒಂದು ಹಾಫ್ ಆನ್ ಅವರ್ ಕೂತು ರೆಸ್ಟ್ ಮಾಡಿ ಮತ್ತೆ ಪುನಃ ನಾನು ನನ್ನ ಬೇರೆ ಕೆಲಸಕ್ಕೆ ಬಂದು ಜಾಯ್ನ್ ಆದೆ. ಅದೇನೆಂದರೆ ಟೈಲರಿಂಗ್ ನನಗೆ ಒಂದು ತಕ್ಕ ಮಟ್ಟಕ್ಕೆ ಬರುತ್ತೆ, ತುಂಬ ಅಂತ ಅಲ್ಲ. ನಾನಿದು ಫ್ಲಿಪ್ಕಾರ್ಟಲ್ಲಿ ಆನ್ಲೈನ್ ತರಿಸ್ಕೊಂಡಿದ್ದೆ. ಇದು ತುಂಬ ಲೆಂತಿ ಅನ್ನಿಸ್ತಾ ಇತ್ತು. ಫಿಟ್ಟಿಂಗ್ ವೈಸ್ ಎಲ್ಲ ಓಕೆ, ಬಟ್ ಲೂಸ್ ಲೂಸೇ ಇರಬೇಕು ಈ ಕುರ್ತಾ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದು. ಬಟ್ ಲೆಂತ್ ವೈಸ್ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿ ಅನ್ನಿಸ್ತಾ ಇತ್ತು. ಪ್ಯಾಂಟದು ಡಿಸೈನ್ ಏನು ಕಾಣಿಸ್ತಾ ಇರಲಿಲ್ಲ. ಸೊ ಹಂಗಾಗಿ ಒಂದು 2-3 ಇಂಚಷ್ಟು ಶಾರ್ಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದೆ. ಓಕೆ, ಇದರೆಲ್ಲ ಒಂದು 3-4 ಇಂಚಷ್ಟು ಕಟ್ ಮಾಡಿ ಅದನ್ನು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಲೆಂತ್ನ ಕಮ್ಮಿ ಮಾಡಿಕೊಂಡೆ. ಮತ್ತು ಕಂಪ್ಲೀಟು ಅದು ಡ್ರೆಸ್ ಏನಿತ್ತು ಅದಕ್ಕೆಲ್ಲ ಫುಲ್ಲು ಸ್ಟಿಚ್ನ ಹಾಕ್ಕೊಂಡೆ ನಾನು.
ಏನಾದರೂ ಡೆಲಿವರಿ ಇದೆಯಾ? Offer delivery.
ಮತ್ತು ಇದೆಲ್ಲ ಸ್ಟಿಚ್ ಎಲ್ಲ ಅಷ್ಟು ಗಟ್ಟಿಯಾಗಿರಲ್ಲ, ಒಂದೊಂದೇ ಸ್ಟಿಚ್ ಹಾಕಿರ್ತಾರೆ. ಅವ್ರ ಕೆಳಗಡೆ ನನ್ನ ಟಾಪ್ ಇತ್ತು, ಎದ್ದೆ ಪರ್ಕ್ ಅಂತ ಹಿಂಗಿಷ್ಟು ಹಾಕಿದೆ ಹೋಗ್ಬಿಡ್ತು. ಅಂದರೆ ಲೈಕ್ ಸ್ಟಿಚ್ ಬಿಟ್ಟೋಯ್ತು. ನಮ್ಮದೇ ಸ್ವಲ್ಪ ಟೈಲರಿಂಗ್ ಎಲ್ಲ ಬರುತ್ತೆ ಅನ್ನೋದಾದರೆ ಇದೆಲ್ಲ ನೋಡಿ ಆರಾಮ್ಸೆ ಮಾಡ್ಕೋಬೋದು. ಇಲ್ಲಾಂದರೆ ತೊಗೊಂಡು ಓಡೋಗ್ಬೇಕು ಬೇರೆಯವ್ರ ಹತ್ರ. ಅವರು ಇಷ್ಟು ಸಣ್ಣ ಪುಟ್ಟ ಸ್ಟಿಚ್ ಅಂತಂದ್ರೆಲ್ಲ ತುಂಬ ನೆಗ್ಲೆಕ್ಟ್ ಮಾಡ್ತಾರೆ. ಈ ಥರದ್ದೆಲ್ಲ ಆರಾಮ್ಸೆ ನಾವೇ ಮನೇಲಿ ಮಾಡ್ಕೋಬೋದು ಕಲ್ತ್ಕೊಂಡ್ರೆ. ಸ್ಟಿಚ್ನ ಹಾಕ್ಕೊಳ್ತಾ ಇದ್ದೀನಿ ನಾನು. ಕಂಪ್ಲೀಟು ಡ್ರೆಸ್ಗೆ ಮತ್ತು ಅದ್ರದ್ದು ಪ್ಯಾಂಟ್ಗೆಲ್ಲ ಫುಲ್ಲು ಸ್ಟಿಚ್ನ ಹಾಕ್ಕೊಂಡೆ, ಎಕ್ಸ್ಟ್ರಾ ಸ್ಟಿಚ್ನ. ಒಟ್ಟು ಇದು 4 ಇಂಚ್ ಕಮ್ಮಿ ಮಾಡಿದ್ದೀನಿ. ಇದು ಎಸ್ ಸೈಜು, ಬಟ್ ನನಗೆ XS ಬೇಕಿತ್ತೇನೋ ಅಂತ ಅಂದ್ಕೊಳ್ತೀನಿ. ಎಸ್ ಆದ್ರೂ ಕೂಡ ಅಷ್ಟು ಲೆಂತ್ ಇತ್ತು. ಇನ್ನು ಸ್ಟ್ರೆಚ್ ಏನು ಹಿಡ್ದಿಲ್ಲ ನಾನು ಇದನ್ನು. ಸ್ಟ್ರೆಚ್ ಏನು ಬೇಕಾಗಲ್ಲ, because ನನಗೆ ಇದು ದೊಗ್ಲ ದೊಗ್ಲ ಇದ್ರೇ ಇಷ್ಟ. ಸೊ ಕ್ವಾಲಿಟಿ ವೈಸ್ ತುಂಬ ವಾವ್ ಅಂತ ಏನು ಅನ್ನಿಸ್ಲಿಲ್ಲ, ನನ್ನ ಎಕ್ಸ್ಪೆಕ್ಟೇಷನ್ಗೆ ಏನಿಲ್ಲ. ಬಟ್ ಲುಕ್ ವೈಸ್ ಅಂತೂ ಸಖತ್ತಾಗಿ ಕಾಣಿಸುತ್ತೆ. ನಾನು ಇವಾಗ ಫುಲ್ ಕೆಲಸ ಮಾಡಿ ಗೊಬ್ಬರ ಆಗೋಗ್ಬಿಟ್ಟಿದ್ದೀನಿ. ನಾಳೆ ಇದನ್ನು ವೇರ್ ಮಾಡಿಬಿಟ್ಟು ಇದೇ ವಿಡಿಯೋಗೆ ನಾನು ಆ್ಯಡ್ ಮಾಡ್ತೀನಿ. ಮತ್ತು ಪುನಃ ನಂದು ಫಂಕ್ಷನಲ್ಲಿ ಆ ಬಾತುಕೋಳಿಗಳು ಶಟ್ ಅಪ್. ನನ್ನ ಫಂಕ್ಷನಲ್ಲಿ ವೇರ್ ಮಾಡಿದ್ದೆ, ಅವಾಗಂತೂ ಸಖತ್ತಾಗಿ ಕಾಣಿಸ್ತಿತ್ತು, ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಬಟ್ ಫುಲ್ ಡೇ ಏನಿರಲಿಲ್ಲ ಅದರಲ್ಲಿ, ಸ್ವಲ್ಪ ಹೊತ್ತು ಪೂಜೆ ತನಕ ಮಾತ್ರ ಇದ್ಬಿಟ್ಟು ಆಮೇಲೆ ಮತ್ತೆ ನಾನು ಸ್ಯಾರಿನ ವೇರ್ ಮಾಡಿದ್ದೆ. ನಮ್ಮದು ಅಮ್ಮನ ಮನೇಲಿ ದೊಡ್ಡಮ್ಮನ ಹಬ್ಬ ಅಂತ ಹೇಳ್ಬಿಟ್ಟು ಹಬ್ಬ ಮಾಡಿದ್ದು, ತುಂಬ ಜೋರು ಗ್ರ್ಯಾಂಡ್ ಇತ್ತು ಆ ಫಂಕ್ಷನಲ್ಲಿ. ಮನೆಯಲ್ಲಿ ಪೂಜೆಗೆ ಆಗೋ ತನಕ ಮಾತ್ರ ಹಾಕ್ಕೊಂಡಿದ್ದೆ, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ನನಗೆ ಈ ಕಲರೇ ಸಿಕ್ಕಾಪಟ್ಟೆ ಇಷ್ಟ, ಅದಕ್ಕೋಸ್ಕರನೇ ಆರ್ಡ್ರ್ ಮಾಡಿದೆ. Look wise super.
ನಾನಿದು ವಿಡಿಯೋ ಇಲ್ಲ ಅಂತ ಅಂದ್ಕೊಂಡಿದ್ದೆ. ಆ್ಯಕ್ಚುಲಿ ಅಕ್ಕ ಅಮ್ಮನ ಮನೆಯಲ್ಲಿ ನಾನು ಫಂಕ್ಷನಲ್ಲಿ ಹಾಕ್ಕೊಂಡಾಗ ತೆಗೆದಿದ್ರು ವೀಡಿಯೋನ, ಬಟ್ ನಾನು ಇಲ್ವೇನೋ ಅಂತ ಅಂದ್ಕೊಂಡು ನಿಮಗೆ ಇದನ್ನು ನಾಳೆ ಹಾಕ್ತೀನಿ ಅಂತ ಹೇಳಿದ್ದೆ. ಬಟ್ ಅದೇ ವೀಡಿಯೋ ಇತ್ತು, ಸೊ ಹಂಗಾಗಿ ಅದನ್ನೇ ಆ್ಯಡ್ ಮಾಡಿದ್ದೀನಿ. ಹೀಗೆ ಕಾಣಿಸುತ್ತೆ ಇದು. ನನಗಂತೂ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ಲೆಂತ್ ಮಾತ್ರ ಅಷ್ಟಿತ್ತು, ಬಟ್ ಕೆಳಗಡೆ ಪ್ಯಾಂಟ್ದು ಡಿಸೈನ್ ಏನಿದೆ ಅದು ಕಾಣಿಸ್ತಾ ಇರಲಿಲ್ಲ ಅಷ್ಟೊಂದು ಹೈಲೈಟಾಗಿ. ಸೊ ಹಂಗಾಗಿ ಕಟ್ ಮಾಡಿ ಹೊಲಿದಿದ್ದು.
ಇದೊಂದು ಬ್ಲೌಸ್ ನೆನ್ನೆ ಕಟ್ ಮಾಡಿಬಿಟ್ಟು ನಾನು ಓನಾಗಿ ಕಟ್ ಮಾಡಿ ಸ್ಟಿಚ್ ಮಾಡಿದ ಬ್ಲೌಸು. ತುಂಬ ಚೆನ್ನಾಗಂತೂ ಹೊಲ್ದಿಲ್ಲ. ಪೈಪಿಂಗ್ ಅಂತ ಮಾಡ್ತಾರಲ್ಲ ಅದೆಲ್ಲ ನಮಗೆ ಬರಲ್ಲ. ಓಕೆ ಓಕೆ, ಒಂದು ಮಟ್ಟಕ್ಕೆ ಏನೋ ಹೊಲ್ದಿದ್ದೀನಿ, ನೋಡೋಣ, ಕಲಿತಾ ಇದ್ದೀನಿ. ಹೊಲಿತಾ ಹೊಲಿತಾ ಡೆಫಿನೆಟ್ಲಿ ಚೆನ್ನಾಗಿ ಹೊಲಿತೀನಿ. ಆಲ್ಟ್ರ್ ಮಾಡ್ಕೊಳ್ಳೋದು, ಸ್ಟ್ರೆಚ್ ಆಳು ಮುಳು ಆ ಥರದ್ದೆಲ್ಲ ಆದರೆ ಬರುತ್ತೆ. ಮತ್ತು ಏನು ಹೇಳ್ತಾರದು, ಫಾಲ್ಸು, ಸ್ಯಾರಿಗೆ ಫಾಲ್ಸ್ ಹಾಕ್ಕೊಳ್ಳೋದು ಆ ಥರದ್ದು. ಮತ್ತು ಕಟ್ ಮಾಡಿ ಕೊಟ್ಟರೆ ಬ್ಲೌಸ್ನ ಸ್ಟಿಚ್ ಮಾಡೋಕ್ಕೆ ಬರುತ್ತೆ. ಬಟ್ ಕಟ್ ಮಾಡ್ಕೊಳ್ಳೋಕ್ಕೆ ಸಿಕ್ಕಾಪಟ್ಟೆ ಭಯ, ಎಲ್ಲಿ ಏನು ಮಾಡಾಕ್ಬಿಡ್ತೀನೋ ಅಂತ ಭಯ ಆಗುತ್ತೆ. ಮತ್ತು ಇನ್ನೊಂದು ಸ್ಟಿಚ್ ಮಾಡೋದ್ರಲ್ಲಿ ಇದೊಂದು ಹೆಮ್ಮಿಂಗ್ ಏನೋ ಹೇಳ್ತಾರಲ್ಲ, ಇದು ಪೈಪಿಂಗು, ಇದೊಂದು ಮಾತ್ರ ಬರಲ್ಲ. ಏನು ಅದರ್ವೈಸ್ ಇನ್ನೆಲ್ಲ ಸೂಪರಾಗಿ ಮಾಡ್ತೀನಿ. ಸದ್ಯಕ್ಕೆ ಇದು ನೆನ್ನೆ ಕಟ್ ಮಾಡಿಬಿಟ್ಟು ಹೊಲ್ದಿದ್ದ ಬ್ಲೌಸು. ಪೈಪಿಂಗಿಂದ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇಲ್ಲ ನಂಗೆ ಗೊತ್ತು. It's okay, ಕಲಿತಾ ಇರೋದಲ್ವ, ಕಲಿಯೋದಕ್ಕಂತ ಯೂಸ್ ಮಾಡಿರೋ ಪೀಸ್ ಇದು. ಅಮ್ಮ ವೇಸ್ಟಾಗಿ ಇಟ್ಟಿದ್ರು, ಸೊ ಕಲಿಯೋಕ್ಕೆ ಅಂದ್ಬಿಟ್ಟು ಅಮ್ಮನದು ಏನೇ ಇತ್ತು ಈ ಥರದ್ದೆಲ್ಲ ವೇಸ್ಟ್ ವೇಸ್ಟ್ ಅದು ಎತ್ಕೊಂಡ್ಬಂದಿದ್ದೀನಿ. ಸೊ ಅದರಿಂದ ಕಲಿತಾ ಇದ್ದೀನಿ ಸುಮಾರಾಗಿ ಸ್ಟಿಚ್ ಮಾಡಿಕೊಂಡು. I hope next ನಾನು ಚೆನ್ನಾಗಿ ಕಲಿತು ನನ್ನ ಬ್ಲೌಸ್ಗಳನ್ನೆಲ್ಲ ನಾನೇ ಸ್ಟಿಚ್ ಮಾಡ್ಕೊತೀನಿ. ಅದಕ್ಕೋಸ್ಕರ ಎರಡು ಸ್ಯಾರಿ ಕೂಡ ಹಾಗೆ ಇಟ್ಕೊಂಡಿದ್ದೀನಿ, ನಾನೇ ಸ್ಟಿಚ್ ಮಾಡ್ಕೊಳ್ಬೇಕು ನನ್ನ ಬ್ಲೌಸ್ನ ಅಂತ. ನೋಡಿ, ನಿನ್ನೆ ಎಲ್ಲ ಫುಲ್ ಖುಷಿನಲ್ಲಿ ಹೊಲ್ದ್ಬಿಟ್ಟಿದ್ದೀನಿ ಚೆನ್ನಾಗಿ ಅಂತ ಅಂದ್ಕೊಂಡು ಇಲ್ಲಿ ಬಿಟ್ಟೇ ಹೋಗಿದೆ. ಇವಾಗ ಇನ್ನೂ ಎಕ್ಸ್ಟ್ರಾ ಸ್ವಲ್ಪ ಏನೋ ಆಲ್ಟ್ರ್ ಮಾಡೋಕ್ಕಿತ್ತು, ಮಾಡೋಣ ಅಂತ ತೆಗೆದೆ. ಇಲ್ಲಿಂದೆಲ್ಲ ಬಂದಿದೆ ಪೈಪಿಂಗು, ಸ್ವಲ್ಪ ಪರವಾಗಿಲ್ಲ, ಇಲ್ಲಿ ಬಿಟ್ಟು ಹೋಗೈತೆ, ಸ್ಟಿಚ್ಚೇ ಕೂತಿಲ್ಲ ಅಷ್ಟೇ. ಇವತ್ತು ನೋಡಿ, ನನಗೆ ಎಷ್ಟು ಕಷ್ಟ ಆಗ್ತಿತ್ತು ಅಂದರೆ ಅಷ್ಟು ಸುಸ್ತಾಗ್ತಿತ್ತು. ಬೇಡ ಇವತ್ತು ಟೈಲರಿಂಗ್ ಮಿಷನ್ಗೆ ಹೋಗಿ ಕೂರೋದೇ ಬೇಡ ಅಂತ ಅಂದ್ಕೊಂಡಿದ್ದೆ.
ಫಸ್ಟ್ ಆದರೆ ನಮ್ಮ ಅಕ್ಕ ನನಗೆ ಯಾವುದೇ ಬ್ಲೌಸ್ಗಳಾದರೂ ಅಷ್ಟೇ ನಾವು ಮನೆಯಲ್ಲಿ ನಮ್ಗಳದ್ದು ನಾವೇ ಹೊಲ್ಕೊಳ್ತಿದ್ವಿ. ಮದುವೆಗಳಲ್ಲೂ ಅಷ್ಟೇ ಮೇಯ್ನ್ ಇಂಪಾರ್ಟೆಂಟ್ ದಾರಿ ಸ್ಯಾರಿಗಳ್ದೆಲ್ಲ ಏನಿರುತ್ತೆ ಅದನ್ನು ಮಾತ್ರ ಹೊರಗಡೆ ಕೊಟ್ಬಿಟ್ಟು ಡಿಸೈನ್ ಮಾಡಿಸ್ಕೊಳ್ತಿದ್ವಿ. ಅದು ಬಿಟ್ಟು ಇನ್ನು ಮಿಕ್ಕಿದ ಎಲ್ಲರದೂ ಮತ್ತು ಎಕ್ಸ್ಟ್ರಾ ಸ್ಯಾರಿಗಳು ಹುಡುಗಿಗೆ ಅಂತ ನಾವೇನು ತೊಗೊಳ್ತೀವಿ ನಮಗೆ ಅದ್ರದ್ದು ಎಲ್ಲದನ್ನು ಅಕ್ಕ ನಾನು ಇಬ್ಬರು ಸೇರ್ಕೊಂಡು ಸ್ಟಿಚ್ ಮಾಡ್ಕೊಳ್ತಿದ್ವಿ. ಅಕ್ಕ ಕಟ್ ಮಾಡ್ಕೊಡ್ತಿದ್ರು, ನಾನು ಸ್ಟಿಚ್ ಮಾಡ್ಕೊಳ್ತಿದ್ದೆ, ಮತ್ತು ಅಕ್ಕನೂ ಕಟ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೊಳ್ಳೋರು. ಹಾಗಾಗಿ ನನಗೆ ಅವ್ರು ಕಟ್ ಮಾಡಿ ಕೊಟ್ಟು ಕೊಟ್ಟು ಅಭ್ಯಾಸ ಆಗಿಬಿಟ್ಟು ನನಗೆ ಕಟ್ ಮಾಡ್ಕೊಳ್ಳೋದು ಅಂದರೆ ಸಿಕ್ಕಾಪಟ್ಟೆ ಭಯ ಆಗುತ್ತೆ. ಎಲ್ಲಿ ಕಟ್ ಮಾಡಿಬಿಟ್ಟು ಏನು ವೇಸ್ಟ್ ಮಾಡಿಬಿಡ್ತೀನೋ, ಹಾಳು ಮಾಡಿಬಿಡ್ತೀನಿ ಪೀಸ್ಗಳನ್ನೆಲ್ಲ ಅಂತ ಹೇಳ್ಬಿಟ್ಟು ಭಯ ಆಗುತ್ತೆ ನನಗೆ. ಹಂಗಾಗಿ ನಾನು ಕಟ್ ಮಾಡ್ಕೊಳ್ಳೋಕ್ಕೆ ಹೋಗಲ್ಲ. ಬಟ್ ಇದನ್ನು ಮಾತ್ರ ಫಸ್ಟ್ ಟೈಮ್ ನಾನು ಕಟ್ ಮಾಡಿ ಸ್ಟಿಚ್ ಮಾಡಿರೋದು ಈ ಬ್ಲೌಸ್. ಹೆಂಗೆಂಗೋ ಕಾಣಿಸ್ತಿದೆ, ದಯವಿಟ್ಟು ನಗಾಡಬೇಡಿ, ನಂಗೆ ಗೊತ್ತು ನಾನು ಚೆನ್ನಾಗಿ ಬಂದಿಲ್ಲ ಅಂತ. ಇದು ಎಲ್ಲ ಓವರಾಲ್ ಎಲ್ಲ ಸೂಪರಾಗಿ ಬಂತು. ಬಟ್ ಈ ಪೈಪಿಂಗಿಂದ ನನಗೆ ಎಕ್ಕುಟ್ಟೋಯ್ತು, ಒಂಥರ ವಿಚಿತ್ರವಾಗಿ ಕಾಣಿಸ್ತಿದೆ, ಸ್ವಲ್ಪ ಹಿಂಗೆ ಡೊಂಕ ಡೊಂಕ ಥರ. ಬಾಡಿ ಮೇಲೆ ವೇರ್ ಮಾಡಿದ್ರೆ ಸ್ವಲ್ಪ ಪರವಾಗಿಲ್ಲ ಆಗ್ಬೋದು ಅನಿಸುತ್ತೆ. ಕಲಿತಾ ಇರೋದಲ್ವಾ, ನನಗೆ ನಾನೇ ಸ್ವಲ್ಪ ಸಮಾಧಾನ ಮಾಡ್ಕೊಳ್ಬೇಕಷ್ಟೇ, ಚೆನ್ನಾಗಿ ಹೊಲ್ದಿದ್ದೀನಿ ಅಂತ. ಇದಿಷ್ಟು ಇವತ್ತಿನ ವೀಡಿಯೋ ಆಗಿತ್ತು. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತು ನನಗೆ ಈಗಲೂ ಏನು ಕೆಲಸ ಇದು ಮುಗ್ದಿಲ್ಲ ಟೈಲರಿಂಗ್ದು, ಇನ್ನೂ ಸ್ವಲ್ಪ ಬೇರೆದೆಲ್ಲ ಇದೆ. ಜಸ್ಟ್ ಇವಾಗ ಇದಿಷ್ಟು ತೋರಿಸ್ದೆ ಅಷ್ಟೇ. ನೋಡೋಣ ನಾಳೆ ನಾನು ಮತ್ತೆ ಪುನಃ ಇನ್ನು ಎಕ್ಸ್ಟ್ರಾ ಯಾವ್ಯಾವುದೆಲ್ಲ ಮಾಡ್ತೀನಿ ಅನ್ನೋದನ್ನ ನಾನು ವೀಡಿಯೋ ಮಾಡ್ತೀನಿ. ಇದಿಷ್ಟು ನನ್ನ ಇವತ್ತಿನ ವೀಡಿಯೋ ಆಗಿತ್ತು. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.